ನಮಸ್ಕಾರ, ನಾನು ನಿಮ್ಮ ವೆಂಕಟೇಶ್ ಉಳ್ತೂರು. ನಾನೀಗ ಸುಂದರ ಕಡಲ ತಡಿ ಕುಂದಾಪುರ ತಾಲೂಕಿನ ತೆಕ್ಕಟ್ಟೆ ಗ್ರಾಮದ ಕೊಮೆ ಬೀಚ್ನಲ್ಲಿದ್ದೀನಿ. ಅತ್ಯಂತ ವಿಶಾಲವಾದಂಥ ಬೀಚ್ ಹೊಂದಿರುವಂಥ ಈ ಜಾಗದಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಎದ್ದು ಕಾಣ್ತಾ ಇದೆ. ಈ ಹಿಂದೆ ಪ್ರವಾಸೋದ್ಯಮ ಇಲಾಖೆಯವರಿಗೆ ನಾವು ಕೂಡ ಮನವಿಯನ್ನು ಕೊಟ್ಟಿದ್ವು. ಆದರೆ ಮಾತಾಡೋಣ ಸರ್, ಮಾಡೋಣ ಸರ್ ಅಂತ ಹೇಳಿದರು. ಆದರೆ ಇವತ್ತಿನ ತನಕ ಯಾವುದೇ ರೀತಿಯ ಅಭಿವೃದ್ಧಿ ಆಗಿಲ್ಲ. ಬಹಳಷ್ಟು ನಿಮಗೆ ಬೇಕಾದಂಥ ಏನು ಜಾಗ, ಏನಾದರೂ ಒಂದು ಪ್ರವಾಸೋದ್ಯಮ ತಾಣವನ್ನಾಗಿ ಅಭಿವೃದ್ಧಿ ಮಾಡಬೇಕಾದ್ರೆ ನಿಮಗೆ ಬೇಕಾದಷ್ಟು ಜಾಗ ಇಲ್ಲಿ ಖಂಡಿತವಾಗಲೂ ಇದೆ. ಇನ್ನು ವಿಶೇಷ ಅಂತ ಹೇಳಿದ್ರೆ ಇಲ್ಲಿ ಹೆಚ್ಚು ಆಳ ಕೂಡ ಇಲ್ಲ. ಅದರ ಜೊತೆ ಜೊತೆಗೆ ಬೇಕಾಗುವಂಥ ಸೂಕ್ತವಾದಂಥ ಸಂಚಾರ ವ್ಯವಸ್ಥೆಗೆ ಬೇಕಾಗುವಂಥ ರಸ್ತೆಯ ಸೌಲಭ್ಯ ಇರ್ಬೋದು, ಅಥವಾ ಶೌಚಾಲಯದ ವ್ಯವಸ್ಥೆ ಇರ್ಬೋದು, ಅಥವಾ ಏನಾದರೂ ಸೆಕ್ಯೂರಿಟಿ ಗಾರ್ಡ್ ಇರ್ಬೋದು, ಅಥವಾ ಇಲ್ಲೇ ನೀವು ಸ್ಕೈ ವಾಕರ್, ಸಿ ವಾಕರ್ ಥರ ಏನಾದರೂ ಅಭಿವೃದ್ಧಿಪಡಿಸುವಂಥದ್ದು, ಇಂಥದ್ದೇನಾದರೂ ದಯವಿಟ್ಟು ನಮ್ಮ ಕರ್ನಾಟಕ ಸರ್ಕಾರ ಇರ್ಬೋದು, ಪ್ರವಾಸೋದ್ಯಮ ಇಲಾಖೆ ಇರ್ಬೋದು, ಅಥವಾ ಯಾವುದೇ ರಾಜಕೀಯ ಜನ ನಾಯಕರಿರ್ಬೋದು, ದಯವಿಟ್ಟು ನಮ್ಮ ತೆಕ್ಕಟ್ಟೆ ಕೊಮೆ ಬೀಚ್ ಬಗ್ಗೆ ಸ್ವಲ್ಪ ಗಮನ ಕೊಡಿ. ನೀವು ಮಿನಿಮಮ್ ಇನ್ವೆಸ್ಟ್ಮೆಂಟ್ ಮಾಡಿದರೆ ಮ್ಯಾಕ್ಸಿಮಮ್ ರಿಸಲ್ಟ್ ಅಂತೂ ಖಂಡಿತ ಸಿಗುತ್ತೆ. ಈ ಬೀಚ್ ಅತ್ಯಂತ ವಿಶಾಲವಾದಂಥ ಜಾಗ ಇದೆ, ಅತ್ಯಂತ ಸುಂದರವಾಗಿದೆ, ಅತ್ಯಂತ ಕ್ಲೀನ್ ಇದೆ. ಜೊತೆಯಲ್ಲಿ ಬಂದಂತಹ ಪ್ರವಾಸಿಗರಿಗೆ ಆಡೋದಿಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳು ಇಲ್ಲಿರಬೇಕು, ಮೂಲಭೂತ ಸೌಕರ್ಯಗಳು ಬೇಕು. ಜೊತೆಯಲ್ಲಿ ಪ್ರವಾಸೋದ್ಯಮ ಇಲಾಖೆ ಈ ಜಾಗದ ಬಗ್ಗೆ ಗಮನ ಹರಿಸಬೇಕು ಅನ್ನೋದು ಈ ವಿಡಿಯೋ ಕಳಕಳಿ. Thank you, ಧನ್ಯವಾದ.